ಸಾರ್ವಜನಿಕರಿಗೆ ಪೆಟ್ಟು ಬಿದ್ದಾಗ, ಜೀವನ ಮಾಡುವುದೇ ಕಷ್ಟವಾದಂತಹ ಪರಿಸ್ಥಿತಿ ನಮ್ಮ ಕಣ್ಮುಂದೆ ಬಂದಾಗ ಸಾರ್ವಜನಿಕರು ಏನ್ ಮಾಡ್ಬೇಕು? ಬಡ ಜನರ ಜೀವನ ನಡೆಸುವುದೇ ದುಸ್ತರವಾದಂತಹ ಪರಿಸ್ಥಿತಿ ಸರ್ಕಾರ ತಂದೊಡ್ಡಿದೆ. ಅರ್ಧ ಮನೆ ಕಟ್ಟಿ ಕೂತಂತ ಎಷ್ಟೋ ಬಡವರನ್ನ ನಾನು ನೋಡ್ತಾ ಇದ್ದೇನೆ, ಮನೆಗೆ ಬರ್ತಾರೆ.
ಸಮಸ್ಯೆಗಳಿದೆ, ಅದನ್ನು ಪರಿಹಾರ ಮಾಡುವಲ್ಲಿ ಅವರಿಗೆ ಕಾಳಜಿಯೇ ಇಲ್ಲದಂತಾಗಿದೆ. ಜನಸಾಮಾನ್ಯರ ಹೊಟ್ಟೆಗೂ ಹೊಟ್ಟೆಯ ಪಾಡಿಗೂ ಕೊಳ್ಳಿ ಇಡುವಂತಹ ಕೆಲಸವನ್ನು ಮಾಡಿದೆ.
ಕಾವೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಕಾರ್ಮಿಕ ವರ್ಗದವರು, ಸಾರ್ವಜನಿಕರು ಸೇರಿ ಸರ್ಕಾರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇದೇ ರೀತಿಯ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆ ಮಾಡಬೇಕಾದ್ರೆ ನಮ್ಮ ಮೇಲೆ ಸಹ ತುಂಬಾ ಒತ್ತಡ ಇದೆ. ಬಡ ಜನರ ಜೀವನ ನಡೆಸುವುದೇ ದುಸ್ತರವಾದಂತಹ ಪರಿಸ್ಥಿತಿ ಸರ್ಕಾರ ತಂದೊಡ್ಡಿದೆ. ಕಾರ್ಮಿಕರಿಂದ, ಕೂಲಿ ಕಾರ್ಮಿಕರಿಂದ ಹಿಡಿದು ಹೋಟೆಲ್ ಉದ್ಯಮಿಗಳವರೆಗೆ, ಪೇಂಟ್ ಮಾರೋರಿಂದ ಹಿಡಿದು ಟೈಲ್ಸ್ ಹಾಕೋರವರೆಗೆ, ಟ್ಯಾಕ್ಸಿ ಇರ್ಬೋದು, ಕ್ಯಾಬ್ಸ್ ಅನ್ನು ಓಡಿಸೋ ರಿಕ್ಷಾ ಡ್ರೈವರ್ಸ್ ಇರ್ಬೋದು, ಜೆ ಸಿ ಬಿ ಇರ್ಬೋದು, ಎಲ್ಲಾ ವ್ಯವಸ್ಥೆ ಅಲ್ಲಿ ಇರುವಂತ ಬಿಸ್ನೆಸ್ ನಲ್ಲಿ ಯಾರೆಲ್ಲ ಇದ್ದಾರೆ ಎಲ್ಲರೂ ಸಹ ದೊಡ್ಡ ರೀತಿಯ ಪೆಟ್ಟನ್ನ ತಿಂದಿದ್ದಾರೆ. ಸಾರ್ವಜನಿಕರಿಗೆ ಪೆಟ್ಟು ಬಿದ್ದಾಗ, ಜೀವನ ಮಾಡುವುದೇ ಕಷ್ಟವಾದಂತಹ ಪರಿಸ್ಥಿತಿ ನಮ್ಮ ಕಣ್ಮುಂದೆ ಬಂದಾಗ ಸಾರ್ವಜನಿಕರು ಏನ್ ಮಾಡ್ಬೇಕು? ನಾವು ಹೋಗಿ ಸರ್ಕಾರದ ಹತ್ರ ಕೇಳ್ತೇವೆ. ಸರ್ಕಾರ ಬಂದಾಗ, ಸರ್ಕಾರ ಬರ್ಲಿಕ್ಕಿಂತ ಮುಂಚೆ ಇವರು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಇರ್ಬೋದು, ಇವರು ಎಲೆಕ್ಷನ್ ನಿಲ್ಲುವಾಗ ಮ್ಯಾನಿಫೆಸ್ಟೋ ಏನ್ ಕೊಟ್ಟಿದ್ದಾರೆ ಅದರಲ್ಲಿ ಕರೆಕ್ಟ್ ಆಗಿ ಬರ್ದಿದ್ದಾರೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಬೇರೆ ಮರಳು ನೀತಿಯನ್ನ ತರುವಂತ ವಾಗ್ದಾನವನ್ನ ಇದೇ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈಗ ನಡೆಸ್ತಾ ಇದೆ, ಅವ್ರು ಮಾಡಿದ್ರು. ಈಗ ಏನಾಯ್ತು? ಅವರ ಗ್ಯಾರಂಟಿಗಳ ಪ್ರಾಮಿಸ್ ಅನ್ನ ಹೇಗೆ ಮಾಡಿದ್ರು ಅದೇ ರೀತಿ ಇದನ್ ಸಹ ನೆನಪು ಬಿಟ್ಟಿದ್ದಾರೆ. ನಾವು ಮಾತಾಡಿದ್ರೆ, ದಿನೇಶ್ ಗುಂಡೂರಾವ್ ಅವ್ರ ಹತ್ರ ಮಾತಾಡಿದ್ರೆ ಆ ಗುಂಡು ಬಿಡುವಂತ ಜಿಲ್ಲಾ ಮಂತ್ರಿ ಹೇಳ್ತಾರೆ, ಲೈಸೆನ್ಸ್ ಮಾಡ್ಕೊಳ್ರಿ, ಲೈಸೆನ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಸರಿ ಇದೆ, ಲೈಸೆನ್ಸ್ ಮಾಡ್ಲಿಕ್ಕೆ ನಾವು ಸಹ ರೆಡಿ ಇದ್ದೇವೆ. ಲೈಸೆನ್ಸ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಇನ್ನು ಇಪ್ಪತ್ತು ದಿನದಲ್ಲಿ ನಮ್ಗೆ ಲೀಸ್ ಸಿಗ್ತಾ ಇತ್ತು. ಈಗ ಎರಡು ವರ್ಷ ಆಗಿದೆ, ಇವ್ರು ಲೀಸ್ ಅನ್ನ ಕೊಡ್ತಾ ಇಲ್ಲ ಯಾರಿಗ್ ಸಹ. ಯಾಕೆ ಕೊಡ್ತಾ ಇಲ್ಲ? ಸ್ಥಳೀಯವಾಗಿ ಇರುವಂತ ಕಾಂಗ್ರೆಸ್ನ ಪುಡಾರಿಗಳು ಯಾರೆಲ್ಲ ಕೆಂಪು ಕಲ್ಲಿನ ಬಿಸ್ನೆಸ್ ಮಾಡ್ತಾರೆ, ಯಾರು ಸ್ಯಾಂಡಿನ ಮೈನಿಂಗ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮೂಲಕ ಹೇಳ್ತಾರೆ, ಆ ಈಗ ಮಲ್ಪರ ಇತ್ತಲ್ಲ ಹೆಂಗ್ ಬಂದು ತಿಕ್ಕೆರೆ ಬನ್ಲೆ ಅಂತ.
ಇವನಿಗೆ ಯಾಕೋಸ್ಕರ ಸಿಗಬೇಕು ನಾವು? ಇಂಥ ಈ ಪುಡಿ ರೌಡಿಗಳು, ಪೊಲಿಟಿಷಿಯನ್ಸ್, ಕಾಂಗ್ರೆಸ್ನವರೆಲ್ಲ ಇದ್ದಾರ ಪೊಲೀಸ್ ಸ್ಟೇಷನ್ ಸುತ್ತಮುತ್ತ ತಿರುಗಾಡ್ತಿರುವಂತವ್ರು ನಮ್ಮ ಬಿಸ್ನೆಸ್ ಮ್ಯಾನ್ಗಳನ್ನ, ನಮ್ಮ ಕಾರ್ಮಿಕ ವರ್ಗದವರನ್ನ ರಕ್ತ ಹಿಂಡಿ ಅದರ ಮೂಲಕ ದುಡ್ಡು ಮಾಡುವಂತ ಪ್ರಯತ್ನವನ್ನ ಈ ಕಾಂಗ್ರೆಸ್ನ ಪುಡಾರಿಗಳು ಪೊಲೀಸರ ಮೂಲಕ ಮಾಡುವುದನ್ನ ನಾವು ನೋಡಿದ್ದೇವೆ. ನಾವು ಸಹ ಸರ್ಕಾರ ನಡೆಸಿದ್ದೇವೆ. ಸರ್ಕಾರ ನಡೆಸುವಂತ ಸಂದರ್ಭದಲ್ಲಿ ಆ ಕಾರ್ಮಿಕ ಕಾಂಗ್ರೆಸ್, ಆ ಬಿಜೆಪಿ, ಆ ಜೆಡಿಎಸ್ ಅಂತ ನೋಡ್ಲಿಲ್ಲ.
ಮುಖ್ಯಮಂತ್ರಿ ಸ್ಥಾನದಲ್ಲಿ ಗಟ್ಟಿ ಮಾಡಿಕೊಳ್ಬೇಕು, ಆ ಚಾಯರ್ ಅಲುಗಾಡಬಾರ್ದು, ನಾನೇ ಮುಖ್ಯಮಂತ್ರಿ ಅಂತ ಎಲ್ಲಾ ಕಡೆಯಲ್ಲಿ ಹೇಳಬೇಕೆಂಬಂತ ಹುಚ್ಚಿನಿಂದ ಇವತ್ತು ಸಾರ್ವಜನಿಕರ ಏನು ಸಮಸ್ಯೆಗಳಿದೆ ಅದನ್ನು ಪರಿಹಾರ ಮಾಡುವಲ್ಲಿ ಅವರಿಗೆ ಕಾಳಜಿಯೇ ಇಲ್ಲದಂತಾಗಿದೆ. ಇಲ್ಲೊಬ್ಬರು ನಮ್ಮ ಈ ಉಸ್ತುವಾರಿ ಸಚಿವರಿದ್ದಾರೆ, ಮಾನ್ಯ ಗುಂಡೂರಾವ್ರವರು. ಅವರು ಗುಂಡಿ ಯಾವುದು ಹೊರತು ಬೇರೆ ಯಾವುದಿಲ್ಲ. ಅಂತ ಸ್ಥಿತಿಯಲ್ಲಿ ಇವತ್ತು ಈ ಸರ್ಕಾರ ಜನಸಾಮಾನ್ಯರ ಹೊಟ್ಟೆಗೂ ಹೊಟ್ಟೆಯ ಪಾಡಿಗೂ ಕೊಳ್ಳಿ ಇಡುವಂತಹ ಕೆಲಸವನ್ನು ಮಾಡಿದೆ. ಈ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ಕೆಂಪು ಕಲ್ಲು ಮತ್ತು ಮರಳು ಪಡ್ಕೊಳ್ಳುವ ಮೂಲಕ, ತೆಗೆದುಕೊಳ್ಳುವ ಮೂಲಕ ಇಲ್ಲಿಯ ಜನರು ಕೆಂಪು ಕಲ್ಲಿನ ಗೋಡೆ ಹಾಗೂ ಅದಕ್ಕೆ ಬೇಕಾದ ಮರಳು ಇತ್ಯಾದಿಗಳನ್ನ ವ್ಯವಸ್ಥಿತವಾಗಿ ಪಡ್ಕೊಂಡು ಬಂದು ಸಂಗ್ರಹ ಮಾಡಿಕೊಂಡು ಬಂದು ಮನೆ ಕಟ್ಟುವಂತ ಕೆಲಸವನ್ನ, ಬಿಲ್ಡಿಂಗ್ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಹೇಳಿ ಕೇಳಿ ಈ ಬಿಲ್ಡಿಂಗ್ ಬಿಲ್ಡರ್ಸ್ಗಳ ಬಹಳ ವ್ಯವಸ್ಥಿತವಾಗಿ ಕೆಲಸ ಮಾಡುವಂತ ಒಂದು ವಿಶೇಷವಾದಂತ ಜಿಲ್ಲೆ. ಆದ್ರೆ ಅದಕ್ಕೆ ಇವತ್ತು ಕಲ್ಲು ಹಾಕುವ ಮೂಲಕ ಇಡೀ ಜಿಲ್ಲೆಗೆ ಹೊಟ್ಟೆಗೆ ಕಲ್ಲು ಹಾಕುವಂತ ಕೆಲಸವನ್ನು ಮಾಡಿದ್ದಾರೆ. ಬಂಧುಗಳೇ, ಈ ಒಂದು ಅವ್ಯವಹಾರದಲ್ಲಿ ನೇರವಾಗಿ ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ. ನೇರವಾಗಿ ಇಲ್ಲಿಯ ಗುತ್ತಿಗೆದಾರರು ಮತ್ತು ಕಾರ್ಮಿಕರು ಒಂದು ಹೋರಾಟವನ್ನು ಮಾಡಬೇಕೆಂಬುದಾಗಿ ಒಂದು ಕ್ರಮ ಕಾರ್ಯಕ್ರಮವನ್ನು ಹಾಕೊಂಡ್ರು. ಆದರೆ ಗುಂಡರಾಯರವರನ್ನ ಕರೆದು ಹೇಳಿದ್ರು, ಅಯ್ಯೋ ಅಣ್ಣ ಮಾಡಬೇಡಿ, ತಕ್ಷಣ ಒಂದು ವಾರದಲ್ಲಿ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡುವ ಮೂಲಕ ನಿಮ್ಗೆ ವ್ಯವಸ್ಥಿತವಾದಂತಹ ಕಾನೂನಿನ ಚೌಕಟ್ಟನ್ನು ನಿಮ್ಮ ವ್ಯವಹಾರಕ್ಕೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಪಾಪ ಕಾಂಟ್ರಾಕ್ಟರ್ ನಂಬಿಬಿಟ್ರು ಅವರನ್ನು. ಒಂದು ತಿಂಗಳು ಅಲ್ಲ, ಒಂದು ವಾರ ಹೋಗಿ ಒಂದು ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು, ಗುಂಡೂರಾವನು ಇಲ್ಲ, ವ್ಯವಸ್ಥೆನೂ ಇಲ್ಲ, ಪರಿಸ್ಥಿತಿ ಅದೇ ರೀತಿಯಾಗಿ ಮುಂದುವರಿತಾ ಇದೆ.